ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಯಶವಂತ್. BiggBoss 11 ಈಗಾಗಲೇ ಶುರುವಾಗಿದೆ. ಈಗ ಒಳಗಡೆ ಹೋಗ್ತಾ ಇರುವಂತಹ ಕಂಟೆಸ್ಟೆಂಟ್ ಯಾರು ಅಂತ ಅಂದ್ರೆ ಸಿನಿಮಾ ಕ್ಷೇತ್ರದಿಂದ ಅದರಲ್ಲೂ ಕೂಡ ಹೀರೋ ಆಗಿ ಗುರುತಿಸ್ಕೊಂಡಿದ್ದ. ಸೊ ಇವ್ರನ್ನ ನೋಡ್ತಿದ್ದಂಗೆ ಬರುವಂತಹ ಮೊಟ್ಟ ಮೊದಲ ಹಾಡು ಯಾವುದು ಅಂತ ಅಂದ್ರೆ ಕಣ್ ಕಣ್ ಸಲಿಗೆ. ಸೊ ಕಣ್ ಕಣ್ ಸಲಿಗೆಯ ಹುಡುಗ Dharma Keerthiraj ಸದ್ಯಕ್ಕೀಗ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿನ ಕೊಟ್ಟಿದ್ದಾಗಿದೆ. ಅಂಡ್ ಇವರ ತಂದೆಯವರು ಬಂದ್ಬಿಟ್ಟು ಕೀರ್ತಿರಾಜ್ ಅವರು. ಇವರು ಕೂಡ ಸಿಕ್ಕಾಪಟ್ಟೆ ಸಿನಿಮಾಗಳನ್ನ ಮಾಡಿ ಅದರಲ್ಲೂ ಕೂಡ ನೆಗೆಟಿವ್ ರೋಲ್ ಮಾಡಿ ಫೇಮಸ್ ಆದಂತಹ ನಟ. ಸೊ ಅವರ ಮಗ Dharma Keerthiraj, ಇವರ ಎಂಟ್ರಿ ಸಿನಿಮಾ ಪ್ರತಿಯೊಬ್ಬರು ಕೂಡ ಗೊತ್ತು. ಡೆಬ್ಯೂ ಮಾಡಿರುವಂಥದ್ದು ಯಾವುದು ಅಂತಂದ್ರೆ ನವಗ್ರಹ ಸಿನಿಮಾದ ಮೂಲಕ ಡೆಬ್ಯೂ ಮಾಡಿದ್ರು. ಒಂದು ಚಾಕ್ಲೇಟ್ ಹೀರೋ ಅಂತಾನೆ ಗುರುತಿಸ್ಕೊಂಡು ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಸಿನಿಮಾಗಳನ್ನ ಕೂಡ ಮಾಡಿದ್ರು. ಬಟ್ ಈಗಲೂ ಕೂಡ ಅವ್ರನ್ನ ಗುರುತಿಸೋದು ಕಣ್ ಕಣ್ ಸಲಿಗೆ ಹುಡುಗ, ನವಗ್ರಹ ಸಿನಿಮಾದ ಚಾಕ್ಲೇಟ್ ಬಾಯ್ ಅಂತಾನೆ ಅವ್ರನ್ನ ಈಗ ಗುರುತಿಸುವಂಥದ್ದು. ಇದಾದ್ಮೇಲೆ ಒಂದಷ್ಟು ಸಿನಿಮಾಗಳನ್ನ ಮಾಡಿದ್ರು. ಬಟ್ ಅಂಥ ಗ್ರಾಫ್ ಹೆಚ್ಚಿಗೆ ಆಗುವಂಥ ಸಿನಿಮಾಗಳು, ಬ್ಲಾಕ್ ಬಸ್ಟರ್ ಅಂತ ಅನ್ನಿಸ್ಕೊಳ್ಳುವಂಥ ಸಿನಿಮಾಗಳು ಅಷ್ಟಾಗಿ ಯಾವುದೂ ಆಗಿಲ್ಲ. ಸೊ ಸದ್ಯಕ್ಕೆ ಈಗಲೂ ಕೂಡ ಅವರು ಒಂದಷ್ಟು ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಸೊ ಲೈನಪ್ ಅಲ್ಲಿ ಒಂದಷ್ಟು ಸಿನಿಮಾಗಳಿದೆ. ಬಟ್ ಈಗ ಅವ್ರಿಗೆ ಬಿಗ್ ಬಾಸ್ ಮನೆಯಲ್ಲಿ ಹೋಗುವಂಥ ಆಪರ್ಚುನಿಟಿ ಸಿಕ್ಕಿರೋದ್ರಿಂದ ಸದ್ಯಕ್ಕೆ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಾಗಿದೆ. ಬಟ್ ಇವರು ಸ್ವರ್ಗ ಕಡೆ ಪಯಣ ಬೆಳೆಸ್ತಾರಾ ಇಲ್ಲ ನರಕದ ಕಡೆ ಪಯಣ ಬೆಳೆಸ್ತಾರಾ ಇನ್ನೂ ಕೂಡ ಗೊತ್ತಿಲ್ಲ. ಸೊ ಹಾಗಾಗಿ ಒಂದಷ್ಟು ಲೈನಪ್ ಸಿನಿಮಾಗಳು ಇರೋದ್ರಿಂದ ಅದನ್ನ ಬಿಟ್ಟು ಈಗ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದಾರೆ. ಯಾಕಂದ್ರೆ ಬಿಗ್ ಬಾಸ್ ಅಂತ ಬಂದಾಗ ಒಂದಷ್ಟು ಬೇರೆ ಬೇರೆ ಕ್ಷೇತ್ರದಿಂದ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಬರ್ತಾರೆ. ಒಂದಷ್ಟು ಅವರ ಒಂದು ವ್ಯಕ್ತಿತ್ವ ಬೇರೆ ರೀತಿಯಲ್ಲೇ ಇರುತ್ತೆ. ಹಾಗಾಗಿ ಇವರ ವ್ಯಕ್ತಿತ್ವ ಈಗಾಗಲೇ ನಾವು ಹಿಂದೆ ಒಂದಷ್ಟು ಇಂಟರ್ವ್ಯೂ ಮಾಡಿದಾಗಲೂ ಕೂಡ ನಾವು Dharma Keerthirajನ ನೋಡಿರುವಂಥದ್ದು ಒಂದು ಸಾಫ್ಟ್ ಸ್ಪೋಕನ್ ಪರ್ಸನ್. ಸೊ ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ Dharma Keerthiraj ಎಷ್ಟರ ಮಟ್ಟಿಗೆ ಇರ್ತಾರೆ, ಟಾಸ್ಕ್ಗಳನ್ನ ಹೇಗೆ ಕಂಪ್ಲೀಟ್ ಮಾಡ್ತಾರೆ, ಟಾಸ್ಕ್ಗಳಲ್ಲಿ ಯಾವ ರೀತಿಯಾಗಿ ಭಾಗವಹಿಸ್ತಾರೆ, ಅಗ್ರೆಸಿವ್ ಆಗಿರ್ತಾರ ಇಲ್ಲ ಸಾಫ್ಟ್ ಸ್ಪೋಕನ್ ಆಗಿರ್ತಾರ, ಒಂದಷ್ಟು ವ್ಯಕ್ತಿಗಳ ಮಧ್ಯೆ ತಮ್ಮ ವ್ಯಕ್ತಿತ್ವವನ್ನ ಎಷ್ಟರ ಮಟ್ಟಿಗೆ ಒಂದಷ್ಟು ಪ್ರೊಜೆಕ್ಟ್ ಅನ್ನ ಮಾಡ್ಕೊಳ್ತಾರೆ, ಈ ರೀತಿಯ ಒಂದಷ್ಟು ಪ್ರಶ್ನೆಗಳಿದೆ. ಬಟ್ ಈಗ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿರೋದ್ರಿಂದ Dharma Keerthiraj ಅವರ ಒಂದು ಗೇಮ್ ಯಾವ ರೀತಿಯಾಗಿ ಇರುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗುತ್ತೆ. ಅಂಡ್ ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರು ಎಂಬುದನ್ನ ನಾವು filmibeat ಅಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀವಿ. ಮಿಸ್ ಮಾಡದೆ ಎಪಿಸೋಡ್ನ ನೋಡ್ತಾ ಹೋಗಿ.